ಹಾಯ್, ಎಲ್ಲರಿಗೂ ನಮಸ್ಕಾರಗಳು. ನಾನು ವಿಡಿಯೋ ಬಿಟ್ಟಿದ್ದಾಯಿತು, ನೀವು ವಿಡಿಯೋ ಕ್ಲಿಕ್ ಮಾಡಿದ್ದಾಯಿತು, ಇನ್ನೆಂತಕ್ಕೆ ತಡ? Let's start. ನಂಬಿಕೆ ಯಾರ ಮೇಲೆ ಇಡಬೇಕೋ ಅವರ ಮೇಲೆ ಇಡಬೇಕು. ನಮಗೆ ದುಃಖ ಕಷ್ಟ ಅಂತ ಬರೋದೇ ನಮ್ಮ ಹತ್ತಿರ ಇರೋರಿಂದ. ನೀವು ಗೆಳೆತನ ಮಾಡಬೇಡಿ ಅಂತ ನಾನು ಹೇಳೋದಿಲ್ಲ. ಗೆಳೆತನ ಮಾಡೋದಕ್ಕಿಂತ ಮುಂಚೆ ಅವರನ್ನು ಪೂರ್ತಿಯಾಗಿ ಅರ್ಥ ಮಾಡಿಕೊಳ್ಳಿ. ಅದಾದ ಮೇಲೆ ಅವರ ಜೊತೆ ಗೆಳೆತನ ಮಾಡಬೇಕೋ ಇಲ್ವೋ ಅಂತ ಯೋಚನೆ ಮಾಡಿ. ಆವಾಗ ಈ ದುಃಖ ಕಷ್ಟ ಅನ್ನೋದು ದೂರ ಹೋಗ್ಬಿಡುತ್ತೆ. ನೀವು ಜೀವನದಲ್ಲಿ ಏಳಬೇಕು ಅಂದರೆ ಮೊದಲು ಬಾಗೋದನ್ನು ಖಂಡಿತವಾಗ್ಲೂ ಕಲೀಲೇಬೇಕು. ಈಗ ನಾವು ಯಾವುದಾದರೂ ಗಿಡದ ಮೇಲೆ ಕಾಲಿಟ್ಟರೆ ಅದು ಬಾಗುತ್ತೆ. ಅದಕ್ಕೆ ನಂಬಿಕೆ ಇದೆ, ಏನೆಂದರೆ ನಾನು ಬಾಗಿದರೆ ಅಷ್ಟೇ ಜೀವಂತವಾಗಿರುತ್ತೇನೆ ಅಂತ. ಮತ್ತು ಆ ಮನುಷ್ಯರು ಕಾಲು ತೆಗೆದಾಗ ಮತ್ತೆ ಗಿಡ ಎದ್ದೇಳುತ್ತೆ. ಅದಕ್ಕೆ ಜೀವನದಲ್ಲಿ ಬಾಗೋದನ್ನು ಕಲಿಬೇಕು. ಆಗ ಎದ್ದೇಳೋದನ್ನು ಆ ದೇವರಿಗೆ ಬಿಟ್ಬಿಡಿ. ಮತ್ತು ಎಂತಹ ಸಮಯದಲ್ಲೂ ಕೂಡ ನೀವು ಶಾಂತಿಯಾಗಿರಬೇಕು. ಇದಕ್ಕೆ ಒಂದು ಒಳ್ಳೆಯ ಉದಾಹರಣೆಯನ್ನು ಕೊಡುತ್ತೀನಿ, ಕೇಳಿ. ನದಿಗಳು ಎಷ್ಟೇ ಬರಲಿ, ಮಳೆ ಎಷ್ಟೇ ಬರಲಿ, ಸಮುದ್ರ ಅದನ್ನು ಯಾವತ್ತೂ ತಿರಸ್ಕರಿಸೋದಿಲ್ಲ. ಸಮುದ್ರವು ಎಷ್ಟೇ ನದಿಗಳು ಕೂಡಿಕೊಂಡು ಬಂದರೂ ಸಮುದ್ರ ಅದನ್ನು ಶಾಂತಿಯಾಗಿ ಸ್ವೀಕರಿಸುತ್ತೆ. ಅದು ಸಮುದ್ರದ ಆಳವನ್ನು ಹೆಚ್ಚಿಸುತ್ತೆ ಹೊರತು ಸಮುದ್ರದ ಅಗಲವನ್ನಲ್ಲ. ಇದೇ ರೀತಿ ನಿಮ್ಮ ಜೀವನದಲ್ಲಿ ಎಷ್ಟೇ ಕಷ್ಟ ಬಂದರೂ ಅದನ್ನು ಸ್ವೀಕರಿಸಿ, ಅದರಿಂದ ಹಿಂದೆ ಸರಿಬೇಡಿ. ಅದು ಒಂದಲ್ಲ ಒಂದು ರೀತಿಯಲ್ಲಿ ಬಂದೇ ಬರುತ್ತೆ. ಆವಾಗ ಸಮುದ್ರದ ಆಳ ಹೆಚ್ಚಿಸೋ ಥರ ನಿಮ್ಮ ಶಾಂತಿಯನ್ನು ಹೆಚ್ಚಿಸಿ ಹೊರತು ಭಯದಿಂದ ಹಿಂದೆ ಸರಿಬೇಡಿ. ಅದನ್ನು ಶಾಂತಿ ಮತ್ತು ಧೈರ್ಯದಿಂದ ಹೋಗಲಾಡಿಸಿ. ನಮ್ಮಿಂದ ಎಲ್ಲವನ್ನು ಮಾಡೋದಕ್ಕೆ ಆಗುತ್ತೆ ಅಂತ ಅಂದ್ಕೊಳ್ಳಿ. ಈ ಸಮಯವನ್ನು ವ್ಯರ್ಥ ಮಾಡದಿರಿ. ಕಷ್ಟ ಬಂದಾಗ ಅದರ ಬಗ್ಗೆ ಮಾತ್ರ ಯೋಚಿಸದೆ ಅದರ ಉತ್ತರ ಏನು ಅನ್ನೋದನ್ನು ಯೋಚಿಸಿ. ಯಾವತ್ತೂ ನಿಮ್ಮನ್ನು ಬೇರೆಯವರ ಜೊತೆ ಹೋಲಿಕೆ ಮಾಡಬೇಡಿ. ಮನುಷ್ಯ ಅಂದಮೇಲೆ ಅವರಲ್ಲಿ ಕೆಟ್ಟದ್ದು ಇರುತ್ತೆ, ಒಳ್ಳೆಯದು ಇರುತ್ತೆ. ನೀವು ಒಳ್ಳೆಯ ದಾರಿಯಲ್ಲಿ ನಡೆದರೆ ಎಲ್ಲ ಕೆಟ್ಟದ್ದೇ ಆಗ್ತಿದೆ ನಮಗೆ ಅಂತ ಸಮಯ ಯಾವಾಗ ಬರುತ್ತೆ ಅಂತ ಯೋಚಿಸುತ್ತಿರುತ್ತೀರಿ. ಆದರೆ ಕೆಟ್ಟ ದಾರಿಯಲ್ಲಿ ನಡೆದರೆ ಎಲ್ಲ ಒಳ್ಳೆಯದೇ ಆಗುತ್ತಿದೆ, ಸಮಸ್ಯೆ ಅನ್ನೋದೇ ಇಲ್ಲ ಅಂತ ಅನ್ನಿಸುತ್ತೆ.
ಕೊನೆಯಲ್ಲಿ ಒಳ್ಳೆ ದಾರಿಯವರಿಗೆ ಎಲ್ಲ ಕಷ್ಟ ಮುಗಿದು ಸುಖಿಗಳಾಗೋಗುತ್ತಾರೆ. ಆದರೆ ಕೆಟ್ಟ ದಾರಿಯಲ್ಲಿ ನಡೆದವರಿಗೆ ಕೊನೆಯಲ್ಲಿ ಎಲ್ಲ ಕಷ್ಟಗಳು ತಲೆ ಮೇಲೆ ಬರುತ್ತೆ. ಎರಡು ದಾರಿಯಲ್ಲಿ ಯಾವುದು ಆಯ್ಕೆ ಮಾಡಬೇಕು ಅನ್ನೋದು ನಿಮ್ಮ ಕೈಯಲ್ಲೇ ಇದೆ. ನೀವು ಸ್ವಲ್ಪ ವಿಷಯಗಳಲ್ಲಿ ಒಳ್ಳೆ ದಾರಿನ ಕೆಟ್ಟದ್ದು ಅಂದಿಕೊಂಡು, ಕೆಟ್ಟ ದಾರಿಯನ್ನು ಒಳ್ಳೆಯದು ಅಂತ ಅಂದಿಕೊಂಡು ಕೆಟ್ಟ ದಾರಿಯಲ್ಲಿ ನಡೆಯುತ್ತೀರಿ. ಅದು ಗೊತ್ತಿಲ್ಲದೆ ಆಗೋ ಒಂದು ದೊಡ್ಡ ತಪ್ಪು ಅಂತ ಹೇಳಿದರೂ ಏನು ತಪ್ಪಾಗೋದಿಲ್ಲ. ನಿಮಗೆ ಒಳ್ಳೆಯ ದಾರಿ ಕೆಟ್ಟ ದಾರಿ ಯಾವುದು ಅಂತ ಗೊತ್ತಾಗಬೇಕಾ? ಹಾಗಾದರೆ ಇದನ್ನು ಕೇಳಿ. ಒಳ್ಳೆಯ ದಾರಿ ಯಾವಾಗಲೂ ಸುಲಭವಾಗಿರೋದಿಲ್ಲ, ಕೆಟ್ಟ ದಾರಿ ಯಾವಾಗಲೂ ಕಠಿಣವಾಗಿರೋದಿಲ್ಲ. ಯಾವಾಗಲೂ ನೀವು ಕಷ್ಟದ ದಾರಿಯನ್ನು ಆಯ್ಕೆ ಮಾಡಿಕೊಳ್ಳಬೇಕು. ಹಾಗಂತ ಯಾವಾಗಲೂ ಕಷ್ಟ ದಾರಿನೇ ಸರಿಯಾಗಿ ಇರೋದಿಲ್ಲ. ಆದರೆ ಜಾಸ್ತಿ ಸಲ ಒಳ್ಳೆಯ ದಾರಿ ಕಠಿಣವಾಗಿಯೇ ಇರುತ್ತೆ. ಈಗ ಒಂದು ಉದಾಹರಣೆ ಕೊಡ್ತೀನಿ ಕೇಳಿ. ನೀವು ಮರಳನ್ನು ಎಷ್ಟೇ ಹಿಡಿದುಕೊಳ್ಳಬೇಕು ಅಂದರೂ ಅದನ್ನು ಬಿಟ್ಟರೆ ಎಲ್ಲ ಉದುರಿ ಹೋಗುತ್ತದೆ. ಆದರೆ ಕೈಯಲ್ಲಿ ಇರೋ ತೇವಾಂಶ ಬಿಟ್ಟು. ಇದೇ ರೀತಿ ಎಷ್ಟೇ ಜನರನ್ನು ನಂಬಿ ಎಷ್ಟೇ ಹಿಡಿದುಕೊಳ್ಳಬೇಕು ಅಂದುಕೊಂಡರೂ ಕೆಟ್ಟ ಜನರು ನಮ್ಮ ನಂಬಿಕೆಯನ್ನು ಬಿಟ್ಟು ಹೋಗೇ ಹೋಗುತ್ತಾರೆ. ಆದರೆ ಒಳ್ಳೆಯ ಜನರು ಎಷ್ಟೇ ಕಷ್ಟ ಬಂದರೂ ಕೈ ಬಿಟ್ಟು ಹೋಗೋದಿಲ್ಲ. ಇಲ್ಲಿಗೆ ಈ ವಿಡಿಯೋನ ಮುಗಿಸುತ್ತಿದ್ದೇನೆ. ಇಷ್ಟ ಆದಲ್ಲಿ ಲೈಕ್ ಮಾಡಿ, ಇಲ್ಲಾಂದರೆ ಖಂಡಿತ ಡಿಸ್ಲೈಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ತೆಗಳು.